ಗಾಂಧಿನಗರ ವಿಧಾನಸಭಾ ಕ್ಷೇತ್ರ ಶಾಸಕರು ಹಾಗೂ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಸಚಿವರಾದ ಸನ್ಮಾನ್ಯ ಶ್ರೀ ದಿನೇಶ್ ಗುಂಡೂರಾವ್ರವರ ಅಧ್ಯಕ್ಷತೆಯಲ್ಲಿ ಪಿಂಚಣಿ ಅದಾಲತ್ ಕಾರ್ಯಕ್ರಮವನ್ನು ಶಾಸಕರ ಕಚೇರಿಯಲ್ಲಿ ನಡೆಸಲಾಯಿತು.
ಇವತ್ತು ನಮ್ಮ ಸಿ ಫೋರ್ ಸಂಸ್ಥೆ ಏನಿದೆ ಅವರ ಒಂದು ಸಹಯೋಗದೊಂದಿಗೆ ಇವತ್ತು ಈ ಪಿಂಚಣಿ ಅದಾಲತನ್ನು ಮಾಡಿದ್ದೇವೆ. ಎಲ್ಲ ಅನೇಕ ಜನರಿಗೆ ಸರ್ಕಾರದಿಂದ ಬರುವಂಥ ಯೋಜನೆಗಳನ್ನೆಲ್ಲ ಮುಟ್ಟಿಸುವಂಥದ್ದಕ್ಕೆ ನಮ್ಮ ಕಡೆಯಿಂದ ಮತ್ತು ಸಿ ಫಾರ್ ಸಂಸ್ಥೆಯಿಂದ ಎಲ್ಲ ಸೇರಿ ಅವರಿಗೆ ಮ ಒಂದು ಕಾರ್ಯಕ್ರಮಗಳು ಮುಟ್ಟಿಸ್ತಕ್ಕಂಥ ಪ್ರಯತ್ನ ನಾವು ಮಾಡ್ತಾನೆ ಇರ್ತೀವಿ. ಇವತ್ತು ಕೂಡ ಸುಮಾರು ನೂರು ಜನರಿಗೆ, ಅದು ವಿಧವೆ ವೇತನ ಇರ್ಬೋದು ಅಥವಾ ಏನು ಓಲ್ಡ್ ಏಜ್ ಪೆನ್ಷನ್ ಇರ್ಬೋದು ಮತ್ತು ಈ ಥರದ ಎಲ್ಲ ಅವರಿಗೆ ಪಿಂಚಣಿ ನೀಡ್ತಕ್ಕಂಥ ಒಂದು ಕೆಲಸವನ್ನು ಮಾಡಿ ಮಾಡಿದ್ದೇವೆ. ತುಂಬ ಜ ಅನೇಕ ಸಾವಿರಾರು ಜನರಿಗೆ ಈ ಸಿ ಫಾರ್ ಸಂಸ್ಥೆಯನ್ನು ಕೂಡ ತುಂಬ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ ಮತ್ತು ಬಡ ಜನರಿಗೆ ನಿಜವಾಗಲೂ ಅನುಕೂಲ ಆಗ್ತಕ್ಕಂಥ ಕೆಲಸ ಮಾಡಿದ್ದಾರೆ.
ಇವತ್ತಿನ ಉದ್ದೇಶ ಏನಂದ್ರೆ, ಬಡವ್ರಿಗೆ ಆ ಪಿಂಚಣಿ ಅವ್ರಿಗೆ ಎಲ್ಲಿ ಹೋಗ್ಬೇಕು, ಎಲ್ಲಿ ಬರಬೇಕು ಅಂತ ಅವ್ರಿಗೆ ಬಡವ್ರಿಗೆ ಯಾರಿಗೂ ಗೊತ್ತಾಗಲ್ಲ, ಯಾವ ಥರ ಅಪ್ಲೈ ಮಾಡೋದು ನಮ್ಗೆ ಗೊತ್ತಿಲ್ಲ. ಇವತ್ತಿನ ದಿನ ಸಿ ಫೋರ್ ಸಂಸ್ಥೆಯವರು ಮುಖಾಂತರ ನಮ್ಮ ದಿನೇಶ್ ಗುಂಡೂರಾವ್ ಸಾಹೇಬರು ಅವರ ಅವರ ನೇತೃತ್ವದಲ್ಲಿ ಇವತ್ತು ನೂರಾರು ಜನಕ್ಕೆ, ಅಂದರೆ ವಯಸ್ಸಾದವ್ರಿಗೆ ಮತ್ತು ವಿಡೋ ಅವ್ರಿಗೆ ಮತ್ತು ಹ್ಯಾಂಡಿಕ್ಯಾಪ್ಗಳಿಗೆ ನೇರವಾಗಿ ಅವ್ರ ಮನೆ ಹತ್ರ ಹೋಗಿ ಅವ್ರದ್ದು ಡಾಕ್ಯುಮೆಂಟ್ ಎಲ್ಲ ತಗೊಂಡು ಅವ್ರು ಎಲ್ಲೂ ಬರ್ದಂಗೆ ಪಿಂಚನ್ ಅಲ್ಲಿ ತಹಸೀಲ್ದಾರ್ ಆಫೀಸ್ಗೆ ಹೋಗಿ ಸಿ ಫೋರ್ ಸಂಸ್ಥೆಯವರು ಫಾಲೋಅಪ್ ಮಾಡಿ ಇವತ್ತು ನಮ್ಮ ಶಾಸಕರ ಕಚೇರಿಯಲ್ಲಿ ಮುಖಾಂತರ ಅವ್ರಿಗೆ ಒಂದು ಆರ್ಡರ್ ಕಾಪಿ ಇಶ್ಯೂ ಆಯಿತು. ಹಾಗೆ ಇದೇ ಕಚೇರಿಯಲ್ಲಿ ಇವತ್ತು ಯಾರೇ ಇದ್ರೂ ಪಿಂಚಣಿ ನಮ್ಮ ಆಫೀಸ್ ಬಂದು ಸಿ ಫೋರ್ ಸಂಸ್ಥೆಯವರು ನೋಂದಣಿ ಮಾಡ್ಕೋಬೇಕಾಗಿ ವಿನಂತಿ. ಸಿ ಸಿ ಫೋರ್ ಸಂಸ್ಥೆಗೆ ನಾನು ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ.
ಅಂದ್ರೆ ನನ್ನ ಹೆಸರು ಮಂಜುಳಾ ಅಂತೇಳಿ. ಅಂದ್ರೆ ಮುಖ್ಯವಾಗಿ ನಾವು ಹೇಳ್ಬೇಕಾಗಿರೋದು ಏನಪ್ಪಾ ಅಂತಂದ್ರೆ, ಅಂದ್ರೆ ನಮ್ಗೆಲ್ಲರಿಗೂ ಗೊತ್ತು, ಪೆನ್ಷನ್ ಕಂಡ ಕಡ್ಡಾಯವಾಗಿ ಪ್ರತಿಯೊಂದು ನಾಡ ಕಚೇರಿಯಿಂದ ಕೂಡ ವಿತರಣೆ ಮಾಡ್ತಿದ್ದಾರೆ. ಆದ್ರೆ ನಮ್ಗೆಲ್ಲರಿಗೂ ಗೊತ್ತಿದೆ, ಪ್ರತಿಯೊಂದು ವ್ಯವಸ್ಥೆನೂ ಕೂಡ ಡಿಜಿಟಲೀಕರಣ ಮಾಡಿದ್ದಾರೆ, ಎಲ್ಲಾನು ಕೂಡ ಆನ್ಲೈನ್ ಸರ್ವಿಸಸ್ ಮಾಡಿದ್ದಾರೆ. ಅಂದ್ರೆ ಜನರಿಗೆ ಎಲ್ಲಿ ಹೋಗ್ಬೇಕು, ಏನ್ ಮಾಡ್ಬೇಕು ಅನ್ನೋದು ಗೊತ್ತಿಲ್ಲ. ಸೊ ಹಾಗಾಗಿ ಆ ಒಂದು ಮುಖ್ಯವಾಗಿ ಆ ಹಂತದಲ್ಲಿ ನಾವು ಜನರಿಗೆ ದಾಖಲಾತಿನ ರೆಡಿ ಮಾಡಿಕೊಂಡು ಅವರು ಅರ್ಜಿಯನ್ನ ಸಲ್ಲಿಸಿ ಪೆನ್ಷನ್ ಬರೋವರೆಗೂ ಕೂಡ ಅವ್ರಿಗೆ ಸಹಾಯ ಮಾಡಿ ಅವ್ರಿಗೆ ಪೆನ್ಷನಿಯನ್ನ ಒದಗಿಸ್ಕೊಡುವಂತ ಕೆಲಸನ ಮಾಡ್ತಿದೀವಿ. ಸೊ ಹಾಗಾಗಿ ನಮ್ಗೆ ಅಂದ್ರೆ ಶಾಸಕರು ಕೂಡ ಸಂಪೂರ್ಣವಾಗಿ ಬೆಂಬಲವಾಗಿದ್ದಾರೆ. ಸೊ ನಾನು ಅವ್ರಿಗೆ ತು- ಹೃತ್ಪೂರ್ವಕ ಧನ್ಯವಾದಗಳನ್ನ ತಿಳಿಸ್ತೀನಿ.
ಮುಖ್ಯವಾಗಿ ಇವತ್ತು ನಾವು ಆ, ಪಿಂಚಣಿ ಅದಾಲತ್ ಅಂದ್ರೆ ಸರ್ಕಾರದ ಕಂದಾಯ ಇಲಾಖೆ ಮತ್ತು Centre for Advocacy and Research ಸಂಸ್ಥೆಯ ಸಹಯೋಗದಲ್ಲಿ ನಾವು ಒಂದು ಪಿಂಚಣಿ ಅದಾಲತನ್ನ ಮಾಡಿದ್ದೇವೆ. ಸುಮಾರು ನೂರಕ್ಕೂ ಹೆಚ್ಚು ಪಿಂಚಣಿ ಆ, ಸಂಬಂಧಪಟ್ಟಾಗೆ, ಅದು ಓಲ್ಡ್ ಏಜ್ ಇರ್ಬೋದು, ವಿಡೋ ಇರ್ಬೋದು, ಅಂಗವಿಕಲರ ಪಿಂಚಣಿ ಇರ್ಬೋದು, ಹೀಗೆ ಬೇರೆ ಬೇರೆ ಪಿಂಚಣಿಗಳನ್ನ ಜನರಿಗೆ ತಲುಪಿಸುವಲ್ಲಿ ಸಿಫಾರ್ ಸಂಸ್ಥೆ ಜನರ ಒಟ್ಟಿಗೆ ಕೆಲಸ ಮಾಡ್ತಿದೆ. ನಮ್ಮ ಮುಖ್ಯ ಉದ್ದೇಶ ಏನಂತ ಹೇಳಿದ್ರೆ, ಸರ್ಕಾರ ಮತ್ತು ಸರ್ಕಾರದ ಇಲಾಖೆಗಳು ಮತ್ತು ಜನರಿಗೆ ನೇರವಾಗಿ ಸಂಪರ್ಕ ಇರಬೇಕು ಮತ್ತು ಜನ ನಿರಂತರವಾಗಿ ಸರ್ಕಾರದ ಸೌಲಭ್ಯಗಳನ್ನು ಪಡ್ಕೊಳ್ಳೋಕೆ ಒಂದು ಮೆಕ್ಯಾನಿಸಮ್ ಅಥವಾ ಸಿಸ್ಟಮ್ ಇರಬೇಕು ಅನ್ನುವಂಥ ಉದ್ದೇಶದಿಂದ ನಾವು ಆ, ಅಧಿಕಾರಿಗಳ ಜೊತೆ ಮತ್ತು ಸಮುದಾಯದಲ್ಲಿ ಕೆಲಸ ಮಾಡ್ತೇವೆ. ಈ ಗಾಂಧಿನಗರ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಸುಮಾರು ಹದಿನೈದು ಸಾವಿರ ಮನೆಗಳ ಒಟ್ಟಿಗೆ ನಾವು ಕೆಲಸ ಮಾಡ್ತೇವೆ. ಮುಖ್ಯವಾಗಿ ಆರೋಗ್ಯ ಮತ್ತು ಇತರ ಆ, ಸಾಮಾಜಿಕ ಸೌಲಭ್ಯಗಳನ್ನು ಜನರಿಗೆ ತಲುಪಿಸುವಲ್ಲಿ ಕೆಲಸ ಮಾಡ್ತೇವೆ.